ನನ್ನ ಪ್ರಕಾರ ಟ್ರಸ್ಟ್ ಒಂದು ನಂಬಿಕೆ ಅನ್ನೋದು ಅದು ಒಂದು ಮೀಟಿಂಗ್ ಆಗಲಿ ಅಥವಾ ಒಂದು ಸರಿ ನಾವು ಮಾತಾಡೋದ್ರಿಂದ ಗಳಿಸ್ಕೊಳ್ಳುವಂಥದ್ದಲ್ಲ. ನಾವು ಒಳ್ಳೆಯದನ್ನು ಕೊಡ್ತಾ ಇದ್ದೀವಿ ಅಥವಾ ಜನರಿಗೆ ಉಪಯೋಗ ಆಗೋದನ್ನು ನಾವು ಕೊಡ್ತಾ ಇದ್ದೀವಿ ಅಂತ ಅಂದಾಗ ಅದನ್ನು ನಾವು ಸಿಂಪಲ್ಲಾಗಿ ಅರ್ಥ ಆಗೋ ರೀತಿಯಲ್ಲಿ ಹೇಳಿಕೊಟ್ಟಾಗ ಅದು ಜನಕ್ಕೆ ಮನ ತಟ್ಟುತ್ತೆ. ಅದು ಬಹಳ ಇಂಪಾರ್ಟೆಂಟ್ ಇದೆ. ಅಂದರೆ ಎಕ್ಸಾಂಪಲ್, ಇವಾಗ ನನಗಿರುವಂಥ ಫೈನಾನ್ಷಿಯಲ್ ರಿಕ್ವೈರ್ಮೆಂಟು ಗೋಲ್ಸು, ನಿಮಗಿರುವಂಥ ಫೈನಾನ್ಷಿಯಲ್ ಗೋಲ್ಸ್ ರಿಕ್ವೈರ್ ಬೇರೆ ಬೇರೆನೇ ಇರುತ್ತೆ. ಕಾಮನಾಗಿ ನಾನು ವಿಷಯಗಳು ಹೇಳ್ಬೋದು, ಬಟ್ ಕೆಲವೊಂದು ವಿಷಯಗಳು ನಿಮ್ಮ ಜೊತೆ ಕೂತ್ಕೊಂಡಾಗಲೇ ನನಗೆ ಗೊತ್ತಾಗುತ್ತೆ ನಿಮ್ಮದು ಇರುವಂಥ ಆದಾಯ ಎಷ್ಟು, ಖರ್ಚು ಎಷ್ಟು, ನಿಮ್ಮ ಅಸೆಟ್ಸ್ ಎಷ್ಟಿದೆ, ನಿಮ್ಮ ಲಯಬಿಲಿಟಿಗಳು ಎಷ್ಟಿದೆ, ನಿಮ್ಮ ಫ್ಯೂಚರ್ ಗೋಲ್ಸ್ ಏನಿದೆ, ನಿಮ್ಮ ವಯಸ್ಸು ಏನಿದೆ, ಇವೆಲ್ಲ ಬೇರೆ ರೀತಿಯಿಂದ ಓಪನ್ ಅಪ್ ಆಗುತ್ತೆ. ನೂರಕ್ಕೆ ತೊಂಬತ್ತೆಂಟು ಜನರದ್ದು ಆದಾಯದಲ್ಲಿ ಪ್ರಾಬ್ಲಮ್ ಇಲ್ಲ. ಪ್ರಾಬ್ಲಮ್ ಇದ್ದದ್ದು ಅದರದ್ದು ಔಟ್ಗೋಯಿಂಗ್, ಅಂದರೆ ಅದರ ಎಕ್ಸ್ಪೆನ್ಸಸ್ಸಲ್ಲಿ ಭಾಳಷ್ಟು ತೊಂದರೆಗಳಿದೆ. ಇವತ್ತು ನನ್ನ ಹತ್ರ ಹಣ ಇಲ್ಲ ಅಂದರೆ ನಾನು ಸ್ವಲ್ಪ ಬಡತನದಲ್ಲಿದ್ದೇನೆ. ಇವತ್ತು ನನ್ನ ಹತ್ರ ಸಂಬಳ ಇದ್ರೂ, ಒಳ್ಳೆಯ ಉದ್ಯೋಗದಲ್ಲಿದ್ದರು, ಸಾಲದ ಸುಳಿಯಲ್ಲಿ ಹಾಕ್ಕೊಂಡ್ರೆ ಸು ಸಿಕ್ಕಾಕೊಂಡ್ರೆ ನಾನು ನಾನು ನನ್ನ ಸಂಸಾರವನ್ನು, ನನ್ನ ಜೀವನದ ಒಂದು ಮನಃಶಾಂತಿನ ಕಳೆದುಕೊಳ್ಳುವಂಥ ಚಾನ್ಸಸ್ ಜಾಸ್ತಿ ಇದೆ.
ಈಗ ನನಗೆ ಅನಿಸೋದು, ನೀವು ಈ ಥರದ ವಿಚಾರಗಳನ್ನು ನಾವು ಭಾಳ ದೀರ್ಘವಾಗಿ ಮಾತಾಡಲಿಕ್ಕಿದೆ. ಅದರ ಆರಂಭದಲ್ಲಿ ಒಂದು ಶಬ್ದವನ್ನು ಬಳಸಿದರೆ, ನಾವು ನಂಬಿಕೆಯನ್ನು ಗಳಿಸ್ಕೋಬೇಕು ಇದಕ್ಕೆ, ಈ ಸಂಸ್ಥೆ ಅಥವಾ ಈ ಥರದ ಒಂದು ಗೈಡ್ಲೈನ್ಸ್ ಕೊಡಬೇಕು ಅಂತಾದರೆ ನಮ್ಮ ಹತ್ರ ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ಬರುವವರಿಗೆ ಒಂದು ವಿಶ್ವಾಸದ ನೆಲೆ ಇಲ್ಲಿ ಕ್ರಿಯೇಟ್ ಆಗಬೇಕು ಅಂತ. ಈ ವಿಶ್ವಾಸವನ್ನು ಹೇಗೆ ಮೂಡಿಸಿದ್ರಿ ನೀವು ಇನ್ಸ್ಪೈರಿಗೆ?
ಒಳ್ಳೆ ಪ್ರಶ್ನೆ ಇದು. ಯಾಕಂದರೆ ನಿನ್ನೆನೂ ಒಬ್ಬರ ಜೊತೆ ಮಾತಾಡ್ತಾ ಇರೋರು ಇದೇ ವಿಷಯನ ಮಾತಾಡ್ತಾ ಇದ್ರು. ನನ್ನ ಪ್ರಕಾರ ಟ್ರಸ್ಟ್ ಒಂದು ನಂಬಿಕೆ ಅನ್ನೋದು ಅದು ಒಂದು ಮೀಟಿಂಗ್ ಆಗಲಿ ಅಥವಾ ಒಂದು ಸರಿ ನಾವು ಮಾತಾಡೋದ್ರಿಂದ ಗಳಿಸ್ಕೊಳ್ಳೋವಂಥದ್ದಲ್ಲ. ನಂಬಬಾರ್ದು, ಯಾರಿಗೇ ಆಗಲಿ, ನಾನಾಗಲಿ ಇನ್ನೊಬ್ಬರಾಗಲಿ. ಅದು ಒಂದು ಪ್ರೊಸೆಸ್, ಅದು Again and again ಪ್ರೊಸೆಸ್ಸಲ್ಲಿ ಹೋಗುವಂಥದ್ದು.
Again and again.
ನಂಬಿಕೆ ಅನ್ನೋದು ಯಾವ ಆಧಾರದ ಮೇಲೆ ಇರಬೇಕಂತಂದರೆ ಫ್ಯಾಕ್ಟ್ ಆ್ಯಂಡ್ ಫಿಗರ್ಸ್ ಆಧಾರದ ಮೇಲೆ ಇರಬೇಕು. ಆಮೇಲೆ ಅದರದ್ದೇ ಆದಂಥ ಒಂದು ಅನುಭವದ ಒಂದು ಏನೋ ಟೆಸ್ಟಿಮೋನಿಯಲ್ಸ್ ಅಂತ ನಾವು ಹೇಳ್ತೀವಿ. ಈಗ ನಮ್ಮಲ್ಲಿ ಈಗ ನಾವು ಯಾರಾದರೂ ಫ್ಯಾಮ್ಲಿಗಳಲ್ಲಿ ಡಾಕ್ಟ್ರನ್ನ ಸೆಲೆಕ್ಟ್ ಮಾಡ್ಬೇಕಾದ್ರೆ ನಾವು ಏನು ಮಾಡ್ತೀವಿ? ರೆಫರೆನ್ಸ್ ಕೇಳ್ತೀವಿ, ಯಾರಪ್ಪ ಒಳ್ಳೆ ಡಾಕ್ಟ್ರು, ನಮ್ಮ ಮಗುವಿಗೆ ಆರಾಮಿಲ್ಲ ಹುಷಾರಿಲ್ಲ ಅಂತ ನಾವೇನು ಮಾಡ್ತೀವಿ, ಯಾವ ಡಾಕ್ಟ್ರು? ಒಂದು ಐದಾರು ಜನ ಯಾರೋ ಒಬ್ಬರು ಡಾಕ್ಟ್ರ್ ಹೇಳಿದಾಗ ನಾವು ಅನ್ಕೋತೀವಿ ಒಳ್ಳೆ ಡಾಕ್ಟ್ರ್ ಅಂತ ಹೇಳ್ಬಿಟ್ಟು. ಹಾಗೆ ಚಾರ್ಟೆಡ್ ಅಕೌಂಟೆಂಟ್ ವಿಷಯದಲ್ಲಿ, ಹಾಗೆ ಲಾಯರ್ ವಿಷಯದಲ್ಲಿ, ಹಾಗೆ ಫೈನಾನ್ಷಿಯಲ್ ಅಡ್ವೈಸರ್ ವಿಷಯದಲ್ಲೂ ನಂಬಿಕೆ ಅನ್ನೋದು ಆ ವ್ಯಕ್ತಿ ಹೇಳೋದ್ರಿಂದ ಕೇಳಬೇಡಿ. ಆ ವ್ಯಕ್ತಿ ಬಗ್ಗೆ ಅವರ ಸುತ್ತಮುತ್ತ ತೆಗ್ ಉಪಯೋಗ ಅಂದರೆ ಅವರ ಒಂದು ಸರ್ವಿಸ್ನ ತೆಗೆದುಕೊಂಡು, ಅವರ ಒಂದು ಸಲಹೆನ ತೆಗೆದುಕೊಂಡು ಅವ್ರು ಹೇಗೆ ಬೆಳೆದಿದ್ದಾರೆ, ಅವರ ಒಂದು ಏನೋ ಅನುಭವನ ತೆಗೆದುಕೊಂಡು ನಂಬಿಕೆನ ಬೆಳೆಸ್ಕೊಳ್ಳೋದು ಬೆಟರ್ ಅಂತ ನನಗನ್ಸುತ್ತೆ. ಸೊ ನಮ್ಮ ಒಂದು ಸಂಸ್ಥೆ ನಂಬಿಕೆ ಅನ್ನೋದು ಹೇಗೆ ಕ್ರಿಯೇಟ್ ಮಾಡಿದ್ವಿ ನಾವು? ಮೊಟ್ಟ ಮೊದಲನೇದಾಗಿ ಯಾರಿಗೂ ಒಬ್ಬರನ್ನ ಇನ್ವೆಸ್ಟ್ ಮಾಡಿ ಅಥವಾ ಹೂಡಿಕೆ ಮಾಡಿ ಅಂತ ಅಪ್ರೋಚ್ ಮಾಡಿರೋದಲ್ಲ. ಫಸ್ಟ್ ಮೊಟ್ಟ ಮೊದಲನೇದಾಗಿ ಮಾಡಿದ್ದು, ನೀವು ಹೇಳಿದರೆ ಕೆಲವೊಂದು ಇವತ್ತು ಸ್ಕ್ಯಾಮ್ಗಳಾಯಿತು, ಫೈನಾನ್ಷಿಯಲ್ ಸ್ಕ್ಯಾಮ್ಗಳು ಬಹಳಷ್ಟು ಕಡೆ ಇವತ್ತು ಜನರನ್ನ ಒಂದು ಏನೋ ಫೈನಾನ್ಷಿಯಲ್ ಲಿಟ್ರಸಿ ಇಲ್ಲದೆ ಇರೋದು, ಫೈನಾನ್ಷಿಯಲ್ ನಾಲೆಜ್ ಇಲ್ಲದೆ ಇರೋದನ್ನ ಮಿಸ್ಯೂಸ್ ಮಾಡಿಕೊಂಡು ಅವರ ಹಣನ ದುರುಪಯೋಗ ಮಾಡಿಕೊಂಡು ಅತಿ ಹೆಚ್ಚು ಬಡ್ಡಿ ಕೊಡೋದಾಗಿ ಅಥವಾ ನಿಮ್ಮ ಹಣನ ಒಂದು ವರ್ಷದಲ್ಲಿ ಡಬಲ್ ಮಾಡೋದಾಗಿ ಈ ಥರ ಎಲ್ಲ ನಂಬಿಕೆಗಳನ್ನ ಕ್ರಿಯೇಟ್ ಮಾಡಿ, ಅಂದರೆ ಇದು ಆಲ್ ಮಿಸ್ಯೂಸ್ ಆಫ್ ಏನೋ ಥಿಂಗ್ಸ್ನ ಮಾಡಿ ಏನು ಮೋಸ ಮಾಡೋಗಿರುವಂಥದ್ದಿದೆ. ಮೋಸ ಮಾಡಿದ ಅನ್ನೋದಕ್ಕಿಂತ ಮೋಸ ಹೋಗಿರೋ ಜನಗಳು ಜಾಸ್ತಿ ಇದ್ದಾರೆ ಅಂತಲೇ ಹೇಳ್ಬೋದು.
ಅಲ್ಲ, ಯಾಕೆಂತಂದ್ರೆ ಈಗ ನೋಡಿ, ಒಂದು ವರ್ಷದಲ್ಲಿ ಡಬಲ್ ಕೊಡ್ತೇವೆ ಅನ್ನೋದು how it is possible ಅಂತ ಯೋಚನೆ ಮಾಡುವಂಥ ಜ್ಞಾನ ನಮಗಿದ್ದಿದ್ರೆ ನಾವು ದುಡ್ಡು ಹಾಕ್ತಿರ್ಲಿಲ್ಲ.
ಎಕ್ಸಾಕ್ಟ್ಲಿ, ಹೌದು ಹೌದು ಹೌದು. ಸೊ ಅಂಥ ಒಂದು ಸ್ಟ್ರೈ ಸಮಯದಲ್ಲಿ ನಾವು ಮಾಡಿದ್ದೇನೆಂದರೆ, ಮೊಟ್ಟ ಮೊದಲನೇದಾಗಿ ಈ ಒಂದು ಜನರಿಗೆ ಹಣಕಾಸಿನ ವಿಷಯದಲ್ಲಿ ಬೇಕಾಗಿರುವಂಥ ಒಂದು ಮಾಹಿತಿಗಳನ್ನ, ನಾಲೆಜ್ನ ಕೊಡುವಂಥ ಸಂಸ್ಥೆಯಾಗಿ ಶುರು ಮಾಡಿದ್ದು ನಾವು. ಇದು ಎಸ್ ಹೇಗೆ ಮಾಡಿದ್ವಿ ಅಂದರೆ, ನಾನು ಮತ್ತು ನನ್ನ ಇನ್ನೊಬ್ಬರು ಏನೋ ಪಾರ್ಟ್ನರ್ ಅಂತ ಅವರು ಶುರು ಮಾಡಿದ್ದು.
ಅದನ್ನು ವಿವರಿಸಿ ಸ್ವಲ್ಪ ಆ ಆರಂಭಿಕ ಹಂತವನ್ನು.
ಅವರು ಬಂದ್ಬಿಟ್ಟು ಜೀವನದ ಬಗ್ಗೆ ಹೇಳ್ಕೊಡುವಂಥ ಒಂದು ಪ್ರಖ್ಯಾತ ಟ್ರೈನರ್ ಅವರು ಬಾಲಕೃಷ್ಣನ್ ವಿ ಅಂತೇಳಿ, ಅವರು ಒಂದು ಸಂಸ್ಥೆನ ಶುರು ಮಾಡಿದರು, Leaders Academy for Personal Success. ಅವರ ಸಂಸ್ಥೆಯಲ್ಲಿ ಏನೇನು ವಿಷಯಗಳು ಹೇಳ್ಕೊಡ್ತಾ ಇದ್ರು ಅಂದರೆ, ಸುಮಾರು ಅಂದರೆ ಅವ್ರಿಗೆ ಜನರಿಗೆ ಒಬ್ಬ ಲೀಡರ್ಶಿಪ್ ಕ್ವಾಲಿಟಿ ಹೇಗೆ ಬೆಳೆಸ್ಕೋಬೇಕು, ಟೈಮ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡಬೇಕು, ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಹೇಗೆ, ಈ ವಿಷಯಗಳು ಹೇಳ್ಕೊಡ್ತಾ ಇರ್ಬೇಕಾದ್ರೆ ಒಂದು ಗ್ಯಾಪ್ ನಾನು ಕಾಣಿಸಿದ್ದೆ ಅಂದರೆ, ಎಲ್ಲದಕ್ಕೂ ಇಂಪಾರ್ಟೆಂಟ್ ಬಂದ್ಬಿಟ್ಟು ಮರಿ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಇದು also should be part of that ಅಂತ ಹೇಳಿ ಶುರು ಮಾಡಿದ್ದು ಎರಡು ಸಾವಿರದ ಏಳರಲ್ಲಿ. ಸೊ ಆರಂಭಿಕ ದಿನಗಳಲ್ಲಿ ನಾವೇನು ಮಾಡ್ತಾಯಿದ್ವಿ, ಈ ಥರ ಒಂದು ಪ್ರೋಗ್ರಾಮ್ ಇದೆ ಅಂತ ಹೇಳ್ಬಿಟ್ಟು ಪೇಪರ್ಗಳಲ್ಲಿ ಒಂದು ಜಾಹೀರಾತನ್ನ ಕೊಟ್ಟು ಜನರು ಆ ಪ್ರೋಗ್ರಾಮಿಗೆ ಬರೋಕ್ಕೆ ಶುರು ಮಾಡಿದರು. ಅಲ್ಲಿ ನಾವು ಅವರಿಗೆ ಎಜುಕೇಷನ್ ಶುರು ಮಾಡಿದ್ವಿ, ಅವ್ರಿಗೆ ಅರ್ಥ ಆಗೋ ಭಾಷೆನಲ್ಲಿ. ಇವತ್ತು ಫೈನಾನ್ಸ್ ಅನ್ನೋ ಫೀಲ್ಡ್ ಹೇಗಿದೆ ಅಂದರೆ, ಆ ವರ್ಡ್ಸ್ಗಳು ಕೇಳ್ಬಿಟ್ರೆ ಭಾಳಷ್ಟು ಜನ ಅಯ್ಯೋ ಇದು ನನಗೆ ಅರ್ಥ ಆಗದಿರೋ ಸಬ್ಜೆಕ್ಟು, ನನಗಿದು ತಿಳಿಯಲ್ಲ ಅಂತ ಅನ್ನೋದು
ಮತ್ತು ಮತ್ತು ಜನಭಾಷೆಯಲ್ಲೂ ಹೇಳುವುದಿಲ್ಲ, ಎಲ್ಲರೂ ಇಂಗ್ಲೀಷಲ್ಲೇ ಮಾತಾಡ್ತಾರೆ, ಇಂಗ್ಲೀಷಿನ ವರ್ಡಿಂಗ್ಸನ್ನೇ ಬಳಸ್ತಾರೆ.
ಹೇಳೋದಿಲ್ಲ. ಎಸ್, ಹೌದು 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 ಹೌದು. ಸೊ ನಮ್ಮ ಸ್ಟ್ರೆಂಗ್ತ್ ಏನಾಯ್ತು ಅಂದರೆ, ನಾವು ಭಾಷೆ ಅಂದರೆ ಈ ಒಂದು ಆರಂಭಿಕ ದಿನಗಳಿಂದನೂ ಕನ್ನಡ ಭಾಷೆಯಲ್ಲಿ ಅದನ್ನು ಹೇಳ್ಕೊಡುವಂಥದ್ದು, ಅವ್ರಿಗೆ ಅರ್ಥ ಆಗೋ ರೀತಿಯೂ ಹೇಳ್ಕೊಡುವಂಥದ್ದು, ಹಾಗೆ ಶುರು ಮಾಡಿರುವಂಥ ಒಂದು ಇದೊಂದು ಸೆಮಿನಾರ್ ಅನ್ನೋದಕ್ಕಿಂತ ವರ್ಕ್ಶಾಪ್ ಅಂತ ಕರೆದ್ವಿ ನಾವು. ಯಾಕಂದರೆ
ನಿಮ್ಮ ಮೊದಲ ವರ್ಕ್ಶಾಪಿನ ಅನುಭವವನ್ನು ಇಟ್ಕೊಂಡು ಮಾತಾಡಿ.
ಖಂಡಿತವಾಗ್ಲೂ ಆ ವರ್ಕ್ಶಾಪಲ್ಲಿ ನನ್ನ ಒಂದು ಹೇಳ್ಬೇಕಂದ್ರೆ ಇದರಲ್ಲಿ ಜನರಿಗೆ ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋಕ್ಕಿಂತ ಆಸ್ ಅ ಟ್ರೈನರ್ ಆಗಿ ನಾನು ಶುರು ಮಾಡಿದಾಗ ನಾನು ಕಲ್ತಿರೋದು ಜಾಸ್ತಿ ಇದೆ ಅಲ್ಲಿ. ಸೊ ಅಲ್ಲಿ ನಾನು ನಿಂತ್ಕೊಂಡಾಗ ನಾನು ಮಾತಾಡಿದ್ದೇನೆಂದರೆ, ಆ ವ್ಯಕ್ತಿಗಳ ಮುಖದಲ್ಲಿ ನೋಡಿದಾಗ ನನಗೆ ಅರ್ಥ ಆಗಿದ್ದೇನೆಂದರೆ, ಫಸ್ಟ್ ಪ್ರೋಗ್ರಾಮ್ ನಾವು ಅಟೆಂಡ್ ಮಾಡಿದಾಗ ಅರೌಂಡ್ ನೂರ ಇಪ್ಪತ್ತು ಜನ ಅಟೆಂಡ್ ಆಗಿದ್ದಾರೆ.
ಎಷ್ಟು ಜನ ಬಂದಿದ್ರು ಅವತ್ತು?
ನೂರ ಇಪ್ಪತ್ತು ಜನ ಅಟೆಂಡ್ ಆಗಿದ್ದಾರೆ. ಒಳ್ಳೆಯ ಒಂದು ರೆಸ್ಪಾನ್ಸ್ ಇತ್ತು, ಇಲ್ಲ ಕೆಟ್ಟದಾಗಿ ಇರಲಿಲ್ಲ.
ಕೆಟ್ಟದಾಗಿರಲಿಲ್ಲ
ನನ್ನ ಒಂದು ನನ್ನ ಅನುಭವದಲ್ಲಿ ಆ ನೂರ ಇಪ್ಪತ್ತು ಜನರಲ್ಲಿ ನಿಮ್ಗೆ ನಮ್ಮ ನಿಮಗೆ ಆಶ್ಚರ್ಯ ಆಗೋದು, ಚಾರ್ಟೆಡ್ ಅಕೌಂಟೆಂಟ್ಸು ಆ ಪ್ರೋಗ್ರಾಮಲ್ಲಿ ಇದ್ದರು ನಾನು ಶು ಆರಂಭಿಕ ದಿನದಲ್ಲಿ. ಬಟ್ ಒಂದೇನು ಅಂತಂದರೆ, ನಾವು ಒಳ್ಳೆಯದನ್ನು ಕೊಡ್ತಾ ಇದ್ದೀವಿ ಅಥವಾ ಜನರಿಗೆ ಉಪಯೋಗ ಆಗೋದನ್ನು ನಾವು ಕೊಡ್ತಾ ಇದ್ದೀವಿ ಅಂತ ಅಂದಾಗ ಅದನ್ನು ನಾವು ಸಿಂಪಲ್ಲಾಗಿ ಅರ್ಥ ಆಗೋ ರೀತಿಯಲ್ಲಿ ಹೇಳಿಕೊಟ್ಟಾಗ ಅದು ಜನಕ್ಕೆ ಮನ ತಟ್ಟುತ್ತೆ. ಅದು ಬಹಳ ಇಂಪಾರ್ಟೆಂಟ್ ಇದೆ. ಅದು ಆದಮೇಲೆ ನಾವು ಮಾಡಿದ್ದೇನಂತಂದರೆ, ಒಂದು ಜನರಿಗೆ ನಾಲೆಜ್ ಕೊಟ್ಟಾಯಿತು. ಅದು ಆದಮೇಲೆ ಈಗ ಹಣ ಅನ್ನೋದು ಹೇಗಿದೆ ಅಂದರೆ, ಇಟ್ ತುಂಬ ಏನೋ ಪರ್ಸನ್ ಟು ಪರ್ಸನ್ ವೇರಿ ಆಗ್ತಾ ಹೋಗುತ್ತೆ. ಅಂದರೆ ಎಕ್ಸಾಂಪಲ್, ಇವಾಗ ನನಗಿರುವಂಥ ಫೈನಾನ್ಷಿಯಲ್ ರಿಕ್ವೈರ್ಮೆಂಟು ಗೋಲ್ಸು, ನಿಮಗಿರುವಂಥ ಫೈನಾನ್ಷಿಯಲ್ ಗೋಲ್ಸ್ ರಿಕ್ವೈರ್ ಬೇರೆ ಬೇರೆನೇ ಇರುತ್ತೆ. ಕಾಮನಾಗಿ ನಾನು ವಿಷಯಗಳು ಹೇಳ್ಬೋದು, ಬಟ್ ಕೆಲವೊಂದು ವಿಷಯಗಳು ನಿಮ್ಮ ಜೊತೆ ಕೂತ್ಕೊಂಡಾಗಲೇ ನನಗೆ ಗೊತ್ತಾಗುತ್ತೆ ನಿಮ್ಮದು ಇರುವಂಥ ಆದಾಯ ಎಷ್ಟು, ಖರ್ಚು ಎಷ್ಟು, ನಿಮ್ಮ ಅಸೆಟ್ಸ್ ಎಷ್ಟಿದೆ, ನಿಮ್ಮ ಲಯಬಿಲಿಟಿಗಳು ಎಷ್ಟಿದೆ, ನಿಮ್ಮ ಫ್ಯೂಚರ್ ಗೋಲ್ಸ್ ಏನಿದೆ, ನಿಮ್ಮ ವಯಸ್ಸು ಏನಿದೆ, ಇವೆಲ್ಲ ಬೇರೆ ರೀತಿಯಿಂದ ಓಪನ್ ಅಪ್ ಆಗುತ್ತೆ. ಅಲ್ಲಿ ನಾವು ಶುರು ಮಾಡಿದ್ದು ಒಂದು ವೆಲ್ತ್ ಚೆಕ್ ಅಂತ ಹೇಳ್ಬಿಟ್ಟು, ನಾವು ಹೇಗೆ ಇವತ್ತು ಆರೋಗ್ಯ ತಪಾಸಣೆ ಅಂತ ಏನು ಮಾಡ್ತೀವಿ, ಹಾಗೆ ಹಣಕಾಸಿನ ತಪಾಸಣೆ ಶುರು ಮಾಡಿದ್ವಿ. ಒನ್ ಟು ಒನ್ ಕೂತ್ಕೊಂಡು ಶುರು ಮಾಡಿದ್ದು. ಅಲ್ಲಿ ನನ್ನ ಅನುಭವಕ್ಕೆ ಬಂದಿದ್ದೇನು ಅಂತಂದರೆ, ನೂರಕ್ಕೆ ತೊಂಬತ್ತೆಂಟು ಜನರದ್ದು ಆದಾಯದಲ್ಲಿ ಪ್ರಾಬ್ಲಮ್ ಇಲ್ಲ, ಪ್ರಾಬ್ಲಮ್ ಇದ್ದದ್ದು ಅದರದ್ದು ಔಟ್ಗೋಯಿಂಗ್, ಅಂದರೆ ಅದರ ಎಕ್ಸ್ಪೆನ್ಸಸ್ಸಲ್ಲಿ ಭಾಳಷ್ಟು ತೊಂದರೆಗಳಿದೆ. ಆಮೇಲೆ ಅವರು ಅಸೆಟ್ಸ್ನ ಕ್ರಿಯೇಟ್ ಮಾಡೋದು ಬದಲು ಭಾಳಷ್ಟು ಲಯಬಿಲಿಟಿಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಅಂದರೆ ಹಾಂ, ಸೊ ಎಸ್, ಕಮಿಟ್ಮೆಂಟ್ಗಳು ಮತ್ತು ಅದನ್ನು ಏನೋ ಅದನ್ನು ಔಟ್ಗೋಯಿಂಗ್ ಎಕ್ಸ್ಪೆನ್ಸಸ್ ಆಗಿ ಉಟ್ಕೊಂಡಿದ್ದಾರೆ.
ಸಾಲವನ್ನು, ಕಮಿಟ್ಮೆಂಟು.
ಸೊ ಹಾಗಾಗಿ ಆ ಒಂದು ಗಮನಿಸ್ಕೊಂಡು ನಾವೇನು ಮಾಡಿದ್ವಿ, ಅದರದ್ದೇ ಆದಂಥ ಒಂದು ಏನೋ ಫ್ಲೋನ ಕ್ರಿಯೇಟ್ ಮಾಡಿ ಜನರಿಗೆ ಏನೋ ಕೌನ್ಸ್ಲಿಂಗ್ ಮಾಡ್ತಾ ಬಂದ್ವಿ, ಸಲಹೆ ಕೊಡ್ತಾ ಬಂದಾಗ ಆಮೇಲೆ ನಮ್ಗೆ ಅನಿಸಿದ್ದೇನೆಂದರೆ ಸಲಹೆ ಕೊಟ್ಟರೆ ಸಾಕಾಗಲ್ಲ, ಅವ್ರಿಗೆ ಹ್ಯಾಂಡ್ ಹೋಲ್ಡಿಂಗ್ ಬೇಕು, ಕೈ ಹಿಡ್ಕೊಂಡು ತೆಗೆದು ಕರೆದುಕೊಂಡು ಹೋಗುವಂಥದ್ದೊಂದು ನೆಸೆಸಿಟಿ ಇದೆ ಅಂತ ರಿಯಲೈಸ್ ಆಗಿ ಎರಡು ಸಾವಿರದ ಎಂಟರಲ್ಲಿ ಸಂಸ್ಥೆ ಶುರು ಮಾಡಿದ್ವಿ. ಅಲ್ಲಿ ಅವರಿಗೆ ಬೇಕಾಗಿರುವಂಥದ್ದು, ಅವರಿಗೆ ನೀಡಿರುವಂಥದ್ದು, ಅವರ ಜೀವನಕ್ಕೆ ಉಪಯೋಗ ಆಗುವಂಥ ಸಲಹೆಗಳನ್ನ ಕೊಡ್ತಾ ಅದನ್ನು ಸರ್ವಿಸ್ ಕೊಡುವಂಥ ಸಂಸ್ಥೆಯಾಗಿ ಮಾಡಬೇಕು. ಯಾಕಂದರೆ ಈಗ ನೋಡಿ, ಯಾವುದೇ ಒಂದು ನಾನು ಜನರಲಾಗಿ ಹೇಳಬೇಕಂದ್ರೆ ಬ್ಯಾಂಕಿಗೆ ಹೋಗ್ತೀವಿ, ಬ್ಯಾಂಕಲ್ಲಿ ಒಬ್ಬ ಎಂಪ್ಲಾಯಿಗೆ ಸ್ಯಾಲ್ರಿ ಕೊಟ್ಟರೆ ಅವ್ರು ಯಾರನ್ನ ರಿಪ್ರೆಸೆಂಟ್ ಮಾಡ್ತಾರೆ? ಆ ಬ್ಯಾಂಕನ್ನ ರಿಪ್ರೆಸೆಂಟ್ ಮಾಡ್ತಾರೆ. ಹಾಗೆ ಒಬ್ಬ ಇನ್ಶೂರೆನ್ಸ್ ಏನು ಅಡ್ವೈಸರ್ ಅಂತ ಬಂದರೆ ಅವ್ರು ಇನ್ಶೂರೆನ್ಸ್ ಕಂಪ್ನಿ ರಿಪ್ರೆಸೆಂಟ್ ಮಾಡ್ತಾರೆ. ಆ ಸಂಸ್ಥೆನಲ್ಲಿ ಏನು ಹೇಳ್ತಾರೆ, ಇವತ್ತು ಹೋಗಿ ಇಷ್ಟು ಪ್ರಾಡಕ್ಟ್ ನೀವು ಮಾರಿ ಬರಬೇಕು, ಟಾರ್ಗೆಟ್ ಕೊಡ್ತಾರೆ.
ಹೌದು, ಟಾರ್ಗೆಟು.
ಈ ಈ ಈ ಪ್ರಾಡಕ್ಟ್ನ ನೀವು ಪರ್ಟಿಕ್ಯುಲರ್ ಆಗಿ ಇಷ್ಟು ಮಾರಿ ಬಂದರೆ ನಿಮ್ಗೆ ಇಷ್ಟು ಕಮಿಷನ್ ಸಿಗುತ್ತೆ ಅಂತೇಳಿ.
ಆ ಒಂದು ಹತ್ತು ಪರ್ಸೆಂಟ್ ಸತ್ಯ ಹೇಳ್ತಾನೆ, ಇಪ್ಪತ್ತು ಪರ್ಸೆಂಟ್ ಸುಳ್ಳು ಹೇಳ್ತಾನೆ.
ಹಾಂ, ಸೊ ಅಲ್ಲಿ ಏನಾಗುತ್ತೆ, ಎಲ್ಲರೂ ಸಂಸ್ಥೆನ ರಿಪ್ರೆಸೆಂಟ್ ಮಾಡಿ ಇನ್ವೆಸ್ಟರ್ಸ್ಗಳನ್ನ ಅಥವಾ ಹೂಡಿಕೆದಾರನ ಕನ್ವಿನ್ಸ್ ಮಾಡುವಂಥದ್ದು ಅವ್ರದ್ದು ಒಂದು ಒಂದು ಮಾಡುವಂಥದ್ದು ಇದೆ, ಅದರದ್ದೇ ಆದಂಥ ಒಂದು ಏನೋ ಎಫರ್ಟ್ನವ್ರು ಹಾಕ್ತಾ ಇರ್ತಾರೆ.
ಹೌದು, ಒಂದು ರೀತಿ ಅಟ್ರ್ಯಾಕ್ಟ್ ಮಾಡುವಂಥ ವಿದ್ಯೆ ಅದು.
ಬಟ್ ನಮ್ಮ ಇನ್ವೆಸ್ಟರ್ನ ರಿಪ್ರೆಸೆಂಟ್ ಮಾಡೋರು ಯಾರಿದ್ದಾರೆ, ಆ ಕಡೆ ಕಂಪ್ನಿನ ರಿಪ್ರೆಸೆಂಟ್ ಮಾಡೋರು ಜನ ಇದ್ದರೆ, ಹೂಡಿಕೆದಾರನ ರಿಪ್ರೆಸೆಂಟ್ ಮಾಡೋರು ಯಾರು? ಅದು ನಮ್ಮ ಸಂಸ್ಥೆಯಿಂದ ನಾವು ಶುರು ಮಾಡಿದ್ದು. ಅಂದರೆ ಒಬ್ಬ ಹೂಡಿಕೆದಾರನಿಗೆ ಯಾವುದು ಒಳ್ಳೆಯದು, ಆ ಪ್ರಾಡಕ್ಟ್ ಕೆಟ್ಟದಲ್ಲ, ಆ ಪ್ರಾಡಕ್ಟ್ ಎಲ್ಲರಿಗೂ ಒಳ್ಳೆಯದಲ್ಲ, ಅಷ್ಟೇ ನಾವು ಹೇಳೋಕೆ ಹೋಗ್ತಾ ಇರೋದು. ಹಾಗಾಗಿ ಅಂಥ ಒಂದು ಪ್ರಾಡಕ್ಟ್ಗಳು, ಅಂಥ ಒಂದು ಈ ಹೂಡಿಕೆಗಳನ್ನ ಯಾವ್ಯಾವ ಇನ್ವೆಸ್ಟರ್ಸ್ಗಳಿಗೆ ಯಾವ್ಯಾವ ರೀತಿಯಲ್ಲಿ, ಅಂದರೆ ಈ ಒಂದು ಇನ್ನೊಂದು ರೀತಿಯಲ್ಲಿ ಹೇಳ್ಬೇಕಾದ್ರೆ ಫೈನಾನ್ಷಿಯಲ್ ಡಾಕ್ಟರ್ ಅಂತ ಹೇಳ್ಬೋದು.
ಕರೆಕ್ಟ್.
ಈಗ ಮೆಡಿಕಲ್ ಶಾಪಲ್ಲಿ ನಾವು ಹೋಗ್ತೀವಿ, ಯಾವುದೋ ಒಂದು ಔಷಧಿ ಅಂಗಡಿಗೆ ಹೋದಾಗ ಎಲ್ಲ ಥರ ಔಷಧಿಗಳು ಇರ್ತವೆ, ಎಲ್ಲ ಔಷಧಿಗಳು ಎಲ್ಲರಿಗೂ ಕೊಡೋಕ್ಕಾಗಲ್ಲ.
ಹೌದು
ಹಾಗೆ ಒಬ್ಬ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಏನು ಬರೀತಾರೆ, ಅದಕ್ಕೆ ನಾವು ಫೈನಾನ್ಷಿಯಲ್ ಪ್ರಿಸ್ಕ್ರಿಪ್ಷನ್ ಅಂತ ಏನು ಹೇಳ್ತೀವಿ, ಆ ಪ್ರಿಸ್ಕ್ರಿಪ್ಷನ್ ಪ್ರಕಾರ ಅವರ ಒಂದು ಆರೋಗ್ಯಕ್ಕೆ ಯಾವುದು ಫೈನಾನ್ಷಿಯಲ್ ಆರೋಗ್ಯಕ್ಕೆ ಇಂಪಾರ್ಟೆಂಟು ಅದನ್ನು ಮಾಡಿಕೊಡುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ.
ಹೌದು. ಅದಕ್ಕಾಗಿ ಡಾಕ್ಟ್ರ್ ಹೇಳೋದು, ನೀವು ನೇರ ಮೆಡಿಕಲ್ ಶಾಪ್ಗೆ ಹೋಗಿ ನೀವೇ ಔಷಧ ತಗೋಬೇಡಿ ಅಂತ. ಹಾಗಾಗಿ ಈಗ ಫಿನಾನ್ಷಿಯಲ್ ಇದಕ್ಕೂ ಅಷ್ಟೇ, ಯಾರ ಹತ್ರ ಸಲಹೆ ತಗೋಬೇಕು ಅವ್ರ ಹತ್ರ ಸಲಹೆ ತಗೋಬೇಕು ಅಂತ.
ಖಂಡಿತವಾಗ್ಲೂ ಅದು ಹೌದು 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 ಅದು ಬಹಳ ಇಂಪಾರ್ಟೆಂಟ್ ಅನ್ನಿಸ್ತು.
ಹ್ಞೂ
ಹಾಗಾಗಿ ಆ ಒಂದು ಮಟ್ಟದಲ್ಲಿ ಮಾಡಿದಾಗ ನಮಗೆ ಸಿಕ್ಕಿರುವಂಥ ಒಂದು ಏನೋ ಬಿಗಿನಿಂಗ್ ಒಂದು ಏನೇ ಚಾಲೆಂಜಸ್ಗಳಿತ್ತು. ಯಾಕಂದರೆ ಎರಡು ಸಾವಿರದ ಎಂಟರಲ್ಲಿ ಶುರು ಮಾಡಿದಾಗ ಆರ್ಥಿಕ ಮಾರ್ಕೆಟ್ ಕುಸಿತ ಆಗೋಯ್ತು, ಸ
ಕುಸಿತ ಆಯಿತು. ಆವಾಗಲೇ ಕೆಲವು ಪ್ರಕರಣಗಳು ಈ ಜನ ದುಡ್ಡು ಹಾಕಿ ಕಳ್ಕೊಂಡಂಥ ಘಟನೆಗಳು ನಡೆದಿದ್ದವು.
ಪ್ರಕರಣಗಳು ಆಚೆ ಬಂತು, ಹೌದು ನಡೆದಿದ್ದವು. ಸೊ ಅಂಥ ಒಂದು ಕಷ್ಟದ ದಿನಗಳಲ್ಲಿ ನಾವು ಏನು ಒಂದು ಒಂದು ಕನ್ ಏನು ಕನ್ಸಿಸ್ಟೆಂಟಾಗಿ ನಾವು ಅದನ್ನು ಒಂದು ನಂಬಿಕೆಯ ಜೊತೆಗೆ ಏನು ಮಾಡ್ತಾ ಬಂದ್ವಿ. ಇವತ್ತು ಎರಡು ಸಾವಿರದ ಎಂಟರಿಂದ ನಾನು ವಾಪಸ್ ನೋಡಿದಾಗ ನಮ್ಮ ಜೊತೆಗೆ ಬಂದಿರುವಂಥ ಹೂಡಿಕೆದಾರರು ಇವತ್ತು ಎಷ್ಟೊಂದು ಜನರದ್ದು ಒಂದು ಅವ್ರದ್ದು ಹಣಕಾಸಿನ ಇಂಡಿಪೆಂಡೆನ್ಸ್ ಅಂತ ಏನು ಹೇಳ್ತೀವಿ, ಆರ್ಥಿಕ ಸ್ವಾತಂತ್ರ್ಯ ಏನು ಸಿಕ್ಕಿದೆ, ಅದನ್ನು ನೋಡಿದಾಗ ಅವ್ರಿಗೆ ಅದರಲ್ಲಿ ಕು ಸಿಗುವಂಥ ಒಂದು ಆನಂದ, ಅವ್ರಿಗೆ ಬೇಕಾಗಿರುವಂಥ ಗೋಲ್ಸ್ಗಳು, ಮನೆ ಕಟ್ಟೋದಾಗಿರ್ಬೋದು. ಸಿ ಒಬ್ಬ ಮಧ್ಯಮ ವರ್ಗದವನಿಗೆ ಏನು ಬೇಸಿಕ್ಕಾಗಿ ಏನು ಹೇಳಿ, ಒಂದು ಮನೆ, ಒಂದು ಕಾರು, ಮಕ್ಕಳಿಗೆ ಎಜುಕೇಷನು, ಒಂದು ಮ ರೆಗ್ಯುಲರ್ ಇನ್ಕಮ್ ಬರುವಂಥ ಸೋರ್ಸ್, ಇಷ್ಟಿದ್ದು ಬಿಟ್ಟರೆ ಅವನಿಗಿಂತ ಸುಖಿ ಯಾರೂ ಇಲ್ಲ ಅಂತ ಅನ್ನೋ ಲೆವೆಲಲ್ಲಿ ಅವ್ರು ಯೋಚನೆ ಮಾಡ್ತಾರೆ. ಅದನ್ನು ನಮ್ಮ ಸಂಸ್ಥೆಯಿಂದ ಮಾಡಿಕೊಟ್ಟು ಅದಾದಮೇಲೆ ನಿಮಗೆ ಹೇಗೆ ಅಂಟರ್ಪ್ರನರ್ ಆಗಿ ಬೆಳಿಬೋದು, ನಿಮ್ಮ ಮಕ್ಕಳನ್ನ ಹೇಗೆ ಇನ್ನೂ ನಿಮ್ಮ ಆರ್ಥಿಕ ಸ್ಥಿತಿಗಿಂತ ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋದ್ರ ಬಗ್ಗೆನೂ ನಾಲೆಜ್ ಕೊಡುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ.
ಈಗ ಆರಂಭಿಕ ಕೆಲವು ಸವಾಲುಗಳು ಅಂದ್ರಲ್ಲ, ಆ ಸವಾಲುಗಳನ್ನು ಪಟ್ಟಿ ಮಾಡ್ತಾ ಅದನ್ನು ಎದುರಿಸಿದ ರೀತಿಯನ್ನು ಕೇಳೋದಿದ್ರೆ ನಿಮಗೆ ಪ್ರಥಮ ಹೆಜ್ಜೆಯಲ್ಲಿ ನಿಮ್ಮನ್ನು ಬಹಳ ಬಿಗುವಾಗಿ ಕಾಡದ ಸವಾಲು ಯಾವುದು?
ಮೊಟ್ಟ ಮೊದಲನೇದಾಗಿ ನಾನು ಫೈನಾನ್ಷಿಯಲ್ ಫೀಲ್ಡಿಂದ ಬಂದಿಲ್ಲ. ಯಾಕಂದರೆ ನಾನು ಓದಿದ್ದು ಇಂಜಿನಿಯರಿಂಗ್ ಓದಿರೋದು. ನಾನು ಫೈನಾನ್ಷಿಯಲ್ ಫೀಲ್ಡಿಗೆ ಬಂದಾಗ ಅದು ಒಂದು ಸವಾಲಾಗಿತ್ತು. ಯಾಕಂತಂದರೆ ಇಲ್ಲಿರುವಂಥ ಬಹಳಷ್ಟು ವಿಷಯಗಳು ನಾನು ತಿಳ್ಕೊಬೇಕಾಗಿತ್ತು. ನನ್ನ ಒಂದು ಲರ್ನಿಂಗ್ ಹೇಗಿದೆ ಅಂತಂದರೆ, ಇದಕ್ಕೆ ಬೆಸ್ಟ್ ವೇ ಏನು ಮಾಡಬೇಕಂದ್ರೆ ಫಸ್ಟು ನಾನು ಅದರಲ್ಲಿ ಹೋಗಬೇಕು, ನಾನು ನನ್ನ ಹಣನ ಹೂಡಿಕೆ ಮಾಡಬೇಕು, ನಾನು ಅದರ ಅನುಭವನ ತೆಗೆದುಕೊಳ್ಬೇಕು. ನನಗೆ ಅದು ರಿಸಲ್ಟ್ ಸಿಕ್ಕಾದ್ಮೇಲೆ ಅದು ಒಳ್ಳೆ ರಿಸಲ್ಟ್ ಇದ್ದರೆ ಮಾತ್ರ ನಾನು ಅದು ಬೇರೆಯವ್ರಿಗೆ ಹಂಚ್ಕೋಬೇಕು.
ಹೌದು.
ಸೊ ನನ್ನ ಹೂಡಿಕೆಯಲ್ಲಿ ಬಹಳಷ್ಟು ಆ ಥರ ನೆಗೆಟಿವ್ ಆಗಿ, ಅಂದರೆ ಅದು ಕಳೆದುಕೊಂಡಿರುವಂಥ ಬಹಳಷ್ಟು ಇನ್ಸ್ಟಾನ್ಸಸ್ಗಳಿದೆ. ಅಂಥ ಇನ್ಸ್ಟಾನ್ಸಸ್ಗಳು ನನ್ನನ್ನು ಸ್ಟ್ರಾಂಗ್ ಮಾಡ್ತಾ ಬಂತು. ಓಕೆ, ಈ investment, ಈ ಥರ ಹೂಡಿಕೆಗಳು ನಾವು ನಮ್ಮ ಹೂಡಿಕೆದಾರಿಗೆ ಕೊಡಬಾರ್ದು.
ಈಗ ಉದಾಹರಣೆಗೆ ನೀವು ಕಳ್ಕೊಂಡ ಒಂದು ಒಂದು ಕಥೆಯನ್ನು ಹೇಳ್ಬೋದಲ್ಲ?
ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕಂತಂದರೆ, ಭಾಳಷ್ಟು ಜನ ಹೂಡಿಕೆದಾರ ಇವತ್ತು ಶೇರ್ ಮಾರ್ಕೆಟು ಅಥವಾ ಕಮೋಡಿಟಿ ಮಾರ್ಕೆಟ್ ಅಂದ ತಕ್ಷಣ ದಿಢೀರ್ ದುಡ್ಡು ಮಾಡುವಂಥದ್ದು ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ.
ಹೌದು ಹೌದು.
ಹಾಗೆ ನಾನು ಅಂದ್ಕೊಂಡಿದ್ದೆ. ಸೊ ನನ್ನ ಬಿಗಿನಿಂಗ್ ದಿನಗಳಲ್ಲಿ ನಾನೇನು ಮಾಡ್ತಿದ್ದೆ, ಟ್ರೇಡಿಂಗ್ ಮಾಡ್ತಾ ಇದ್ದೆ. ಸೊ ಟ್ರೇಡಿಂಗ್ ಅಂದರೆ ಹೇಗಿರೋದು, ಅಲ್ಲಿ ನಾನು ಒಂದು ಸಾವಿರ ರೂಪಾಯಿ ವಸ್ತುನ ಇವತ್ತು ನೂರು ರೂಪಾಯಿ ಹಾಕ್ಬಿಟ್ಟು ತೆಗೆದುಕೊಳ್ಳುವಂಥದ್ದು. ಅಂದರೆ ಇದಕ್ಕೆ ಮಾರ್ಜಿನಲ್ ಟ್ರೇಡಿಂಗ್ ಅಂತ ಕರಿತಾರೆ, ಮಾರ್ಜಿನ್ ಟ್ರೇಡಿಂಗ್ ಅಂತ ಕರೀತಾರೆ. ನೂರು ರೂಪಾಯಿ ಇನ್ನೂರು ರೂಪಾಯಿ ಆಗೋ ಚಾನ್ಸಸ್ ಇದೆ, ಆ ನೂರು ರೂಪಾಯಿ ಕಳೆದ್ಬಿಟ್ಟು ಝೀರೋ ಆಗಿರೋ ಚಾನ್ಸಸ್ಸು ಇದೆ. ಸೊ ಕಳೆದ ನಾಲ್ಕು ವರ್ಷಗಳು ಅಂದರೆ ನನ್ನ ಜೀವನದ ಆರಂಭಿಕ ದಿನಗಳಲ್ಲಿ ಇದು ಯಾರೂ ನನಗೆ ರಿಸ್ಕ್ ಯಾವ ಥರ ಮ್ಯಾನೇಜ್ ಮಾಡ್ಬೇಕು ಅನ್ನೋದು ಹೇಳದೇ ಇರೋದ್ರಿಂದ ನನ್ನ ದುಡ್ಡು ಅಲ್ಲದೆ ಅಥವಾ ನನ್ನ ಪಾರ್ಟ್ನರ್ ದುಡ್ಡನ್ನು ಕಳೆದುಕೊಂಡು ಆ ಅನುಭವನ ತೆಗೆದುಕೊಂಡ್ವಿ.
ಹ್ಞೂ
ಸುಮಾರು ನಿಮ್ಗೆ ಹೇಳ್ಬೇಕಂತಂದರೆ ಒಂದು ದಿನದಲ್ಲಿ ಬರೀ ಒಂದು ಟೂ ಅವರ್ಸಲ್ಲಿ ಹತ್ತು ಲಕ್ಷ ಕಳ್ಕೊಂಡು ಇರೋದು ಇದೆ ಮಾರ್ಕೆಟಲ್ಲಿ, ಹತ್ತು ಲಕ್ಷ.
ನೀವು
ಹೌದು. ಸೊ ಹಾಗಾಗಿ ಇದು ಎಲ್ಲ ಅನುಭವ. ಇವತ್ತು ಯಾರಾದರೂ ನನ್ನ ಹತ್ರ ಬಂದ್ಬಿಟ್ಟು ಹೇಳ್ತಾರೆ, ಸರ್ ನಾನು ಟ್ರೇಡಿಂಗ್ ಮಾಡಬೇಕು, ನಾನು ಫುಲ್ ಟೈಮಾಗಿ ಕೆರಿಯರ್ ತೊಗೋಬೇಕಂದಾಗ ನನಗೆ ಆ ಆರಂಭಿಕ ದಿನಗಳದು ಏನು ಕಳೆದುಕೊಂಡಿರುವ ಅನುಭವ ಇದೆಯಲ್ಲ, ನಾನು ಬಹಳಷ್ಟು ಜನರಿಗೆ ಹೇಳ್ತೀನಿ, learning is always good you know, but should not be very expensive learning ಅಂತ.
ಹೌದು.
ತುಂಬ ಏನಂತಾರೆ, ಒಬ್ಬ ಆಗಿನ ದಿನಗಳಲ್ಲಿ ಆರ್ಥಿಕವಾಗಿ ನಾನೇ ಕಷ್ಟದಲ್ಲಿದ್ದೀನಿ, ಅಂಥ ಟೈಮಲ್ಲಿ ಈ ಥರ ನನ್ನ ಏನೋ ನನ್ನ ಪಾರ್ಟ್ನರ್ ದುಡ್ಡನ್ನ ಹತ್ತು ಲಕ್ಷ ಕಳೆದುಕೊಂಡು ಮತ್ತು ನಂದು ಸಾಲ ತೊಗೊಂಡು ಬಂದಿರೋ ದುಡ್ಡನ್ನ ಕಳೆದುಕೊಂಡಾಗ ಅನುಭವ ಸಿಕ್ಕಿದ್ದೇನಂತಂದರೆ, ಅದು ಎಲ್ಲನೂ ನನ್ನನ್ನು ಈ ಫೈನಾನ್ಷಿಯಲ್ ಫೀಲ್ಡಲ್ಲಿ ರಿಸ್ಕ್ನ ಹೇಗೆ ಮ್ಯಾನೇಜ್ ಮಾಡಬೇಕು, ರಿಸ್ಕ್ ಆಗೋದಕ್ಕಿಂತ ಮುಂಚೆ ರಿಸ್ಕ್ನ ಹೇಗೆ ಅನಲೈಸ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಟ್ಟಿರುವಂಥದ್ದು ಇದೆ.
ನೀವು ಆ ಕ ಮರ್ಮಾಘಾತ ಇದು, ಆ ಥರದ್ದು ಕೇಳಿದ್ರೆ ಈಗಲೇ ನಮಗೆ ಮೈ ಜುಮ್ ಅಂತದೆ.
ಹೌದು ಹೌದು ಹೌದು.
ನೀವು ಆ ಹಂತದಲ್ಲಿ ಮೊದಲೇ ನೀವು ಬೆಂಕಿಯಲ್ಲಿದ್ದಿರಿ, ಆಮೇಲೆ ಬಾಣಲೆಗೆ ಬಿದ್ದಿರಿ, ಈಗ ಅಲ್ಲಿಂದ ಅದನ್ನು ಪಾರಾದದ್ದು ಹೇಗೆ ನೀವು?
ನಾನು ಹಾಗೇನು ಹೇಳ್ತಾ ಇದ್ದೀನಲ್ಲ, ಒಂದು ನನ್ನ ಚೈಲ್ಡ್ಹುಡ್ಡಿಂದ ಕಷ್ಟ ಬಂದು ಪಟ್ಟಿರುವಂಥದ್ದು ಒಂದಿದೆ.
ಹ್ಞೂ
ಆಮೇಲೆ ಎರಡನೇದು ಎರಡನೇದು ಏನಂತಂದರೆ ನನ್ನ ಜೊತೆಗೆ ಏನು ಇರುವಂಥ ಜನರಿದ್ದಾರಲ್ಲ, ಅದು ಬಹಳ ಮ್ಯಾಟ್ರ್ ಆಗುತ್ತೆ. ಸೊ ನಾನು ತುಂಬ ಅದೃಷ್ಟವಂತ ಅಂತ ಹೇಳ್ಬೋದು. ಯಾಕಂದ್ರೆ ನನ್ನ ಜೊತೆಗೆ ನನ್ನ ಪಾರ್ಟ್ನರ್ ಏನಿದ್ರು ಅವ್ರು ತುಂಬ ಪಾಸಿಟಿವ್ ಆಗಿ ಹೇಳ್ಕೊಡುವಂಥ ವ್ಯಕ್ತಿ. ಕಷ್ಟಗಳನ್ನ ಅನುಭವಿಸಿ ಹೇಗೆ ಅದನ್ನು ಪಾಸಿಟಿವ್ ಆಗಿ ತೆಗೆದುಕೊಳ್ಳ, ಇದು ನಾವು ಎಷ್ಟೇ ಥಿಯರಿ ಹೇಳಿದ್ರು ಕೆಲವೊಂದು ಜೀವನಕ್ಕೆ ಬಂದಾಗ ನಾವು ಅದನ್ನು ನಮ್ಮ ಜೊತೆಗೆ ಯಾರಿದ್ದಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಇದೆ,
ಅಷ್ಟು ದುಡ್ಡು ಕಳ್ಕೊಂಡು ನಿಮ್ಮ ವಿಶ್ವಾಸ ಕಳ್ಕೊಳ್ಳಿಲ್ಲ.
ಕಳೆದುಕೊಳ್ಳಿಲ್ಲ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ, ನನಗೆ ಇನ್ನೊಂದು ಬಹಳ ಇಂಪಾರ್ಟೆಂಟ್, ಯಾರೇ ನಮ್ಮ ಇನ್ವೆಸ್ಟರ್ ನನ್ನ ಜೊತೆಗಿದ್ದಾಗ ಕೆಲವೊಂದು ಸರಿ ಅವರಿಗೆ ಲಾಭ ತಂದು ಕೊಟ್ಟಿರೋದಿದೆ, ನಷ್ಟ ಆಗಿರೋದು ಇದೆ. ಎಲ್ಲರಿಗೂ ಲಾಭ ತಂದು ಕೊಟ್ಟಿದ್ವಿ ಅಂತ ಹೇಳಲ್ಲ, ಆರಂಭಿಕ ದಿನಗಳಲ್ಲಿ ನಾನು ಹೇಳ್ತಾ ಇರೋದು.
ಹಾಂ
ಅಂಥ ಟೈಮಲ್ಲಿ ಲಾ ನಷ್ಟ ಆದಾಗ ನನ್ನ ಹತ್ರ ಎರಡು ಚಾಯ್ಸ್ ಇತ್ತು. ಒಂದು, ಈ ಇಂಡಸ್ಟ್ರಿನೇ ಬೇಡ, ಈ ಫೀಲ್ಡೇ ಬೇಡಪ್ಪ, ಇದು ತುಂಬ ಕಷ್ಟ ಕೊಡುವಂಥದ್ದು, ನನಗೆ ತುಂಬ ಏನೋ ಸ್ಟ್ರೆಸ್ ತಂದು ಕೊಡುವಂಥದ್ದು ಅಂದ್ಕೊಂಡು ಬಿಟ್ಟು ಹೋಗ್ಬೋದಾಗಿತ್ತು.
ಬಿಟ್ಟೋಗ್ಬೋದು.
ಅವ್ರೆಲ್ರಿಗೂ ಒಂದು ಏನೋ ಒಂದು ಮೇಲ್ ಹಾಕೋ ಒಂದು ವಿಷಯನ ತಿಳಿಸಿ ಹೋಗ್ಬೋದಾಗಿತ್ತು.
ಹ್ಞೂ
ಬಟ್ ಒಂದು ನಾನು ಯೋಚನೆ ಮಾಡಿದ್ದೇನೆ ಅಂದರೆ, ಇವರೆಲ್ಲರೂ ನನ್ನನ್ನು ನಂಬಿಕೊಂಡು ಹಣನ ಹೂಡಿದ್ದಾರೆ, ಅವ್ರು ಕಷ್ಟಪಟ್ಟು ದುಡಿದಿರೋ ದುಡ್ಡನ್ನು ಹೂಡಿದ್ದಾರೆ ಅಂದರೆ ಈ ಹಣನ ರಿಕವರಿ ಮಾಡಿಕೊಡೋ ಜವಾಬ್ದಾರಿ ನಂದೇ ಇದೆ ಅನ್ನೋದನ್ನು ಅಲ್ಲಿ ಒಂದು ಗಟ್ಟಿಯಾಗಿ ನಿಂತ್ಕೊಂಡಿರುವಂಥದ್ದು.
ಕರೆಕ್ಟ್.
ಹಾಗಾಗಿ ಯಾವುದೇ ಒಂದು ಕೆರಿಯರಲ್ಲೂ ನಾವು ಅಷ್ಟೇ ಕಷ್ಟ ದಿನಗಳು ಬಂದಿರೋದು ನಮ್ಮನ್ನು ಸ್ಟ್ರಾಂಗಾಗಿ ಮಾಡೋಕ್ಕೆ ಬಂದಿರುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಂಡಿರೋದು ಭಾಳ ಭಾಳ ಇಂಪಾರ್ಟೆಂಟ್ ಇದೆ. ಕಳೆದ ನನ್ನ ಜೀವನದಲ್ಲಿ ಶುರು ಮಾಡಿದ ಮೇಲೆ ಭಾಳಷ್ಟು ಇಂಥ ಅನುಭವಗಳಾಗಿದೆ.
ಅಲ್ಲ, ಆ ಅನುಭವದಿಂದ ಪ್ರಾಕ್ಟಿಕಲ್ ಆಗಿ ಹೇಗೆ ಹೊರಗೆ ಬಂದ್ರಿ?
ಪ್ರಾಕ್ಟಿಕಲ್ ಆಗಿ ಅಂತಂದರೆ ಒಂದು ಅದನ್ನು ಕಳೆದುಕೊಳ್ಳೋದು ಭಾಳ ಫಾಸ್ಟಾಗಿರುತ್ತೆ, ಬಟ್ ಅದನ್ನು ವಾಪಸ್ ಪಡೆದುಕೊಳ್ಳೋದಿದೆಯಲ್ಲ ಅದು ನಿಧಾನವಾಗಿ ಆಗುವಂಥ ಒಂದು ವಿಷಯ.
ಹೌದು
ಹಾಗೆ ಕಳೆದುಕೊಂಡಿರೋ ಮಾರ್ಕೆಟಲ್ಲೇ ರಿಕವರಿ ಮಾಡ್ಕೋಬೇಕು, ಬಟ್ ಅಲ್ಲಿ ನಾವು ಯೋಚನೆ ಮಾಡುವ ರೀತಿನ ಚೇಂಜ್ ಮಾಡಿಕೊಂಡು ಅದನ್ನು ರೀಇನ್ವೆಸ್ಟ್ಮೆಂಟ್ಗಳನ್ನ ಮಾಡಿ, ಅದನ್ನು ರೀಸ್ಟ್ರಕ್ಚರಿಂಗ್ ಮಾಡಿ, ಮಾಡಿರೋ ತಪ್ಪುಗಳನ್ನ ಮಾಡದೆ ಇನ್ನೊಂದು ಸರಿ ಓವರ್ ಲಿವರೇಜಿಂಗ್ ಮಾಡದೆ ನಿಧಾನವಾಗಿ ರಿಕವರಿ ಮಾಡಿರೋದು ಇದೆ. ಅಂದರೆ ಯಾವಾಗಲೂ ನಾನು ಹೇಳ್ತಿರ್ತೀನಿ, ದುಡ್ಡು ಕಳೆದುಕೊಂಡಾದ ತಕ್ಷಣ ಇಮಿಡಿಯೇಟ್ಲಿ ನಾವು ಪ್ಯಾನಿಕ್ ಆಗಿ ಇನ್ನೂ ಅನೇಕ ತಪ್ಪುಗಳು ಮಾಡೋ ಚಾನ್ಸಸ್ ಇರುತ್ತೆ.
ಹೌದು
ಅಂಥ ತಪ್ಪುಗಳನ್ನ ಮಾಡದೆ ಇನ್ನೊಂದು ಸ್ವಲ್ಪ ವಾಪಸ್ ಹೋಗಿ, ಯಾಕಂದರೆ ಅಲ್ಲಿ ನಮಗೆ ಕೆಲವೊಂದು ಸಲ ಫೈನಾನ್ಷಿಯಲ್ ಮೆಂಟರ್ಶಿಪ್ ಬೇಕಾಗತ್ತೆ. ಈಗ ನಾನು ಬೇರೆಯವ್ರಿಗೆ ಮೆಂಟರ್ಶಿಪ್ ಮಾಡ್ತಾ ಇದ್ದರೆ ನನಗೆ ಇನ್ಯಾರೋ ಮೆಂಟರ್ಶಿಪ್ ಬೇಕಾಗಿತ್ತು. ಅಂಥ ಟೈಮಲ್ಲಿ ಆ ಥರ ಜೊತೆ ಡಿಸ್ಕಷನ್ ಮಾಡಿ ಅವ್ರು ಕೊಟ್ಟಿರುವಂಥ ಕೆಲವೊಂದು ಸಲಹೆಗಳನ್ನ ಉಪಯೋಗಿಸ್ಕೊಂಡು ರಿಕವರಿ ಮಾಡಿಕೊಂಡು ಅದರಿಂದ ಆಚೆ ಬಂದಿರುವಂಥದ್ದಿದೆ. ಹಾಗೆಯೇ ಸುಮಾರು ಕಡೆ ಏನಾಗುತ್ತೆ, ಕೆಲವೊಂದು ಸರಿ ನಾವು ಎಲ್ಲ ಥರ ಒಂದು ಜಾಗರೂಕತೆ ವಹಿಸಿದ್ರೂ ಕೆಲವೊಂದು ಕಡೆ ನಷ್ಟ ಆಗಿರುವಂಥ ಚಾನ್ಸಸ್ ಇದೆ. ಅಂಥ ನಷ್ಟಗಳನ್ನ ಹೇಗೆ ಮ್ಯಾನೇಜ್ ಮಾಡಬೇಕು ಅನ್ನೋದು ಕಲ್ತಿರೋದಿದೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಈ ಆರಂಭಿಕ ದಿನಗಳಲ್ಲಿ ನಾವು ಈ ಥರ ಒಂದು ಇನ್ವೆಸ್ಟ್ ಮಾಡ್ಬೇಕಾದ್ರೆ ಒಂದು ಸಂಸ್ಥೆಯಲ್ಲಿ ನಾವು ಒಂದು ಅವರು ಮೆಂಬರ್ ಆಗಿದ್ದರು, ಅವರೆಲ್ಲ ಥರ ಒಂದು ಲೀಗಲಾಗಿ ಇದಾಗಿದ್ದರೂ ಸಹ ಸಡನ್ನಾಗಿ ಏನೋ ಒಂದು ಕೆಲವೊಂದು ಆ್ಯಕ್ಟಿವಿಟಿಯಿಂದ ಅವ್ರು ಸಸ್ಪೆನ್ಷನ್ ಆಗಿ ಹೋಲ್ ಇನ್ವೆಸ್ಟರ್ ದುಡ್ಡು ಅಲ್ಲಿ ಸಿಕ್ಕಾಕೊಂಡಿರೋದಿತ್ತು. ಸೊ ಅಂಥ ಒಂದು ಸಂದರ್ಭದಲ್ಲಿ ಇನ್ವೆಸ್ಟರ್ ಜೊತೆಗೆ ಇದ್ದು ಯಾವುದೇ ಥರ ಒಂದು ಏನೋ ಕಷ್ಟ ಕಾಲದಲ್ಲಿ ಅವ್ರ ಜೊತೆಗಿದ್ದಾಗ, ಹೂಡಿಕೆದಾರ ಜೊತೆಗಿದ್ದರೆ ಲೈಫ್ ಟೈಮ್ ಅವ್ರು ನಮ್ಮ ಜೊತೆಗಿರ್ತಾರೆ.
ಕರೆಕ್ಟ್.
ಇದು ಭಾಳ ಇಂಪಾರ್ಟೆಂಟ್ ಇದೆ. ಹಾಗಾಗಿ ನಮ್ಮ ಸಂಸ್ಥೆಯಲ್ಲಿ ಒಂದು ನಾವು ಯಾವಾಗಲೂ ಏನಂದರೆ ಆರಂಭಿಕ ಇನ್ವೆಸ್ಟ್ಮೆಂಟಲ್ಲೇ ಹೇಳ್ತೀವಿ, ಇದು ತುಂಬ ಹೈ ರಿಸ್ಕ್ ಇರುವಂಥದ್ದು. ಇಲ್ಲಿ ಎಷ್ಟು ದುಡ್ಡು ನೀವು ಮಾಡಿ ನಿಮಗೆ ಇದರ ಆ ದುಡ್ಡಲ್ಲಿ ನಷ್ಟ ಆದರೂ ತಡ್ಕೊಳಕ್ಕಾಗತ್ತೆ, ಅಷ್ಟು ದುಡ್ಡನ್ನು ಮಾತ್ರ ಹಾಕಿ. ಈ ದುಡ್ಡು ನೆಸೆಸಿಟಿ ಇರುವಂಥ ದುಡ್ಡಿದೆ, ಈ ದುಡ್ಡಲ್ಲಿ ಯಾವುದೇ ಥರ ಆ ರಿಸ್ಕ್ ಇರಬಾರ್ದು. ಆ ಥರ ಬೈಫರ್ಕೇಷನ್ ನಮ್ಮ ಅನುಭವದಲ್ಲಿ ಕಲ್ತಿರೋದ್ರಿಂದ ನಮ್ಗೆ ಹೇಳೋಕ್ಕಾಗ್ತಾ ಇದೆ ಇವತ್ತು.
ಹ್ಞೂ
ಹಾಗಾಗಿ ಇದು ನಮ್ಮ ಒಂದು ಚಾಲೆಂಜಸ್ ಇದೆ. ಫೈನಾನ್ಷಿಯಲ್ ಫೀಲ್ಡ್ ಹೇಗೆ ಅಂದರೆ ಬೆಂಕಿ ಮೇಲೆ ಕೂತ್ಕೊಂಡಾಗ ನೀವು ಕರೆಕ್ಟಾಗಿ ವರ್ಡ್ ಹೇಳಿದ್ರಿ. ಬಟ್ ಏನಂದರೆ ಇದು ಯಾವಾಗಲೂ ನಾವು ಕಲಿತಾನೆ ಇರ್ತೀವಿ. ಯಾಕಂದರೆ ಬಹಳಷ್ಟು ರೆಗ್ಯುಲೇಷನ್ ನೋಡಿ, ಹರ್ಷದ್ ಮೆಹ್ತಾ ಸ್ಕ್ಯಾಮ್ ಆಯಿತು, ಅದಾದಮೇಲೆ ಸತ್ಯಂ ಕೇಸ್ ಆಯಿತು, ಅದಾದಮೇಲೆ ಈ ರೀಸೆಂಟ್ಲಿ ನೋಡಿರ್ಬೋದು ಎಷ್ಟೊಂದು ಜನ ಕಾರ್ವಿ ಅಂತ ಒಂದು ಸಂಸ್ಥೆ ಭಾಳಷ್ಟು ಜನ ಶೇರ್ ಹೋಲ್ಡರ್ ದುಡ್ಡನ್ನ ಹೋಗ್ಬಿಟ್ಟು ಪ್ಲೆಜ್ ಮಾಡಿ ಅದನ್ನು ಉಪಯೋಗಿಸ್ಕೊಂಡಿರೋದಿದೆ.
ಹೌದು.
ಸೊ ಹಾಗಾಗಿ ಫೈನಾನ್ಷಿಯಲ್ ಫೀಲ್ಡಲ್ಲಿ ಇದು ಆಗ್ತಾನೆ ಇರುತ್ತೆ. ಇದಕ್ಕೆ
ನೀವು ಇದೆಲ್ಲದಕ್ಕಿಂತ ಮುಖ್ಯ ಮುಖ್ಯವಾದಂಥ ಒಂದು ನನಗೆ ನೆನಪಾಗೋದು ಮಣಿಪಾಲ ಅಂತಂದಾಗ ಈ ಪಿಗ್ಮಿಯನ್ನು ಟಿ ಎಮ್ ಎ ಪೈಗಳು ಶುರು ಮಾಡಿದ್ದು, ಆಮೇಲೆ ಬ್ಯಾಂಕಿಂಗ್ ಕ್ಷೇತ್ರಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಂಥದ್ದು. ಆದರೆ ಅದೇ ಜೆನೆಟಿಕ್ ಅದೇ ಅದೇ ಕುಟುಂಬದ ಅಥವಾ ಅದೇ ಫ್ಯಾಮಿಲಿಯಿಂದ ಬಂದಂಥ ಅವರು ಶುರು ಮಾಡಿದ I C D ಎಸ್ಸಿನ ಭಾಳ ದೊಡ್ಡ ಇದು ಗೊತ್ತಿರಬೇಕು ನಿಮಗೆ.
ಹೌದು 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 ಹೌದು.
ಸಾವಿರ ಸಾವಿರ ಜನಗಳು, ಲಕ್ಷಾಂತರ ಜನಗಳು ಅವರ ಇಡೀ ಬದುಕು ಬೀದಿಗೆ ಬಂತು. ಸೊ ಅಂದರೆ ಈ ಥರದ ಒಂದು ನಂಬಿಕೆ ಇದೆಯಲ್ಲ, ಈ ಫಿನಾನ್ಷಿಯಲ್ ಒಂದು ಅಡ್ವೈಸಿಂಗ್ ಕೊಡುವಂಥ, ಉಳಿತಾಯದ ಒಂದು ಮಾರ್ಗವನ್ನು ಸೂಚಿಸುವಂಥ, ತೋರಿಸುವಂಥ ಈ ಮಾರ್ಗ, ಇದು ಬಹಳ ಡೇಂಜರಸ್ ಆದಂಥ ಮಾರ್ಗ. ಇದು ಇದು ಒಂದು ರೀತಿಯ ಕತ್ತಿ ಮೇಲಿನ ನಡಿಗೆ. ನೀವು ಬೇರೆ ಯಾವುದೋ ಎಜುಕೇಷನ್ನಿಂದ ಬಂದು, ಬೇರೆ ಯಾವುದೋ ಹಿನ್ನೆಲೆಯಿಂದ ಬಂದು, ಯಾವುದೇ ಆರ್ಥಿಕವಾದಂಥ ಭದ್ರತೆ ಇಲ್ಲದ ಇಂದ ಸ್ಥಿತಿಯಲ್ಲಿ ಬಂದು ನೀವು ಈ ನಂಬಿಕೆಯನ್ನು ಗಳಿಸ್ಕೊಂಡು ಈ ಹದಿನಾಲ್ಕು ವರ್ಷದಲ್ಲಿ ಈ ಸಂಸ್ಥೆ ಮತ್ತು ಸಾವಿರಾರು ಜನರಿಗೆ ಅಡ್ವೈಸ್ ಮಾಡ್ತಾ ಇದ್ದೀರಲ್ಲ, ಅದಕ್ಕಾಗಿ ನಾನು ಕೇಳಿದ್ದು, ಆರಂಭದ ದಿನಗಳನ್ನು ದಾಟಿ ನೀವು ಒಂದು ವಿಶ್ವಾಸದ ನೆಲೆಯನ್ನು ಕುದುರಿಸ್ಕೋಬೇಕಾದ್ರೆ ಈ ಜನ ಬೇರೆ ಎಲ್ಲದರಲ್ಲೂ ನಂಬ್ತಾರೆ, ದುಡ್ಡಿನ ವಿಷಯ ಬಂದಾಗ ಬಹಳ ಕಷ್ಟ, ಕಳ್ಳರನ್ನೇ ನಂಬೋದು ಜಾಸ್ತಿ, ಯಾಕಂದರೆ ಅದು ಹೆಚ್ಚು ಆಕರ್ಷಕವಾಗಿರ್ತದೆ.
ನಿಜ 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 ನಿಜ.
ನಾನು ಅದಕ್ಕಾಗಿ ಕೇಳಿದೆ, ಆ ದಿನಗಳನ್ನು ದಾಟಿ ಬರುವಾಗ ನೀವು ಯಾವ್ಯಾವ ಸರ್ಕಸ್ಗಳನ್ನು ಮಾಡಿದ್ರಿ, ಯಾವ್ಯಾವ ರೀತಿಯ ನಿಮ್ಮನ್ನು ನೀವು ಅಗ್ನಿದಿವ್ಯಕ್ಕೆ ಒಳಪಡಿಸ್ಕೊಂಡ್ರಿ ಅಂತ ಕೇಳಿದ್ದು ಆ ಕಾರಣಕ್ಕಾಗಿ.
ಅದಕ್ಕೆ ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ, ಯಾವತ್ತೂ ಅಷ್ಟೇ ಎರಡು ಥರ ನಮ್ಗೆ ಆಪ್ಷನ್ಸ್ ಇರುತ್ತೆ. ಒಂದು, ಇಮ್ಮಿಡಿಯೇಟಾಗಿ ನಾನು ಯಾವುದೇ ಒಬ್ಬ ಏನೋ ಆರಂಭಿಕ ದಿನಗಳಲ್ಲಿ ನಾವು ಕಲರ್ಫುಲ್ಲಾಗಿ ಹೇಳ್ತಾ ಅವರ ಒಂದು ಹೋಪ್ಸ್ನ ಕ್ರಿಯೇಟ್ ಮಾಡಿಕೊಂಡು ಆಮೇಲೆ ಅದನ್ನು ಮೇಂಟೈನ್ ಮಾಡೋಕ್ಕಾಗದೆ ಕೊಲ್ಯಾಪ್ಸ್ ಆಗಿರುವಂಥ ಸಂಸ್ಥೆಗಳಿದೆ.
ಹೌದು, ಕರೆಕ್ಟು, ಹೌದು, ಬಹುತೇಕ ಸಂಸ್ಥೆಗಳು ಅದೇ ಥರ ಅದೇ.
ಇನ್ನೊಂದು ಹಾಗೆ ಮಾಡೋದು, ಆಮೇಲೆ ಜನ ಅದಕ್ಕೆ ಬೇಗ ಅಟ್ರಾಕ್ಟು ಆಗ್ತಾರೆ ಅಲ್ವಾ.
ಹೌದೌದು ಹೌದು
ಇನ್ನೊಂದು ರೀತಿಯಲ್ಲಿ ಅಂದರೆ ನಿಧಾನವಾಗಿ ಗ್ರೋತ್ ಆಗುತ್ತೆ, ನಿಮ್ಮ ಬೆಳವಣಿಗೆ ನಿಧಾನಕ್ಕಾಗತ್ತೆ. ಆದರೆ ಆ ಬೆಳವಣಿಗೆ ಜೊತೆ ಅವರೂ ಸಹ ಕೆಲವೊಂದು ವಿಷಯಗಳನ್ನ ರಿಯಲಿಸ್ಟಿಕ್ಕಾಗಿ ಅರ್ಥ ಮಾಡ್ಕೊಳ್ಳುವಂಥದ್ದು. ಫಾರ್ ಎಕ್ಸಾಂಪಲ್, ಇವಾಗ ನೋಡಿ ಎಷ್ಟೊಂದು ಜನ ಇವತ್ತು ನಾವು ರಿಯಲ್ ಎಸ್ಟೇಟಲ್ಲಿ ಇನ್ವೆಸ್ಟ್ ಮಾಡ್ತೀವಿ, ಎಲ್ಲರೂ ಇವತ್ತು ಪ್ರತಿಯೊಬ್ಬರು ಒಂದು ಇದಿರುತ್ತೆ. ಬಟ್ ಒಂದು ರಿಯಲ್ ಎಸ್ಟೇಟ್ ಹೂಡಿಕೆ ಮಾಡಬೇಕಾದ್ರೆ ಏನೆಲ್ಲ ಮುಂಜಾಗ್ರತೆಗಳನ್ನ ನಾವು ತೆಗೆದುಕೊಳ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಇದೆ. ನೋಡಿ, ಎಷ್ಟೊಂದು ಮೊದಲ ದಿನಗಳಲ್ಲಿ ಮಾತಿನಲ್ಲಿ ಕೆಲವರು ಆಸ್ತಿಗಳನ್ನ ಕೊಟ್ಟಿರುವಂಥದ್ದು ಇದೆ, ಬಟ್ ಮಾತಲ್ಲಿ ಇದು ಇವ್ರಿಗಿದೆ ಅಂತ ಇವತ್ತು ಮಲ್ ಬೆಲೆ ಇರುವಂಥ ಕಾಲ.
ಹೌದು, ಮಾತಿಗೆ ಬೆಲೆ ಇದ್ದ ಕಾಲ ಅದು.
ಈಗೇನಾಗಿದೆ, ಎಲ್ಲ ಥರ ಡಾಕ್ಯುಮೆಂಟೇಷನ್ಸ್ ಇದ್ದು ಎಲ್ಲ ಥರ ಪೇಪರ್ಸ್ಗಳನ್ನ ರೆಡಿ ಮಾಡಿಕೊಂಡು ಸಹ ತೆಗೆದುಕೊಂಡಾಗ ಮೋಸ ಹೋಗಿರುವಂಥದ್ದು ಇದೆ.
ಹೌದು ಹೌದು
ಸೊ ಒಬ್ಬ ಮನುಷ್ಯನ ಆರ್ಥಿಕವಾಗಿ ಒಂದು ಬೆಳೀತಾ ಹೋದಂಗೆ ಈ ಥರ ಫ್ರಾಡ್ಸ್ಗಳು ಮತ್ತು ಈ ಥರ ಮೋಸ ಹೋಗುವಂಥದ್ದು ಜಾಸ್ತಿ ಇದ್ದೇ ಇದೆ. ಇದಕ್ಕೆ ನಮ್ಮ ಅನುಭವದಲ್ಲಿ ಆಗಿದ್ದೇನಂತಂದರೆ, never put all eggs in one basket ಅಂತ, ಎಲ್ಲ ಮೊಟ್ಟೆಗಳನ್ನ ಒಂದೇ ಕಡೆ ಇಡಬಾರ್ದು ಅನ್ನೋದು ಒಂದು. ಇನ್ ಕೇಸ್ ನಮ್ಗೆ ಆ ಥರ ಕೆಲವೊಂದು ಆದಾಗ ಬೇರೆ ಇರುವಂಥ ನಮ್ಮ ಹೂಡಿಕೆಗಳನ್ನ ನಾವು ಭದ್ರಪಡಿಸ್ಕೊಳ್ಳೋಕ್ಕೆ ಅದು ಸಹಾಯ ಆಗುತ್ತೆ. ಇದು ಅಗೇನ್ ವಿತ್ ಎಕ್ಸ್ಪೀರಿಯನ್ಸ್ ಬಂದಿರುವಂಥದ್ದು. ಇನ್ನೊಂದು ಇಂಪಾರ್ಟೆಂಟ್ ಏನಂತಂದರೆ, ಪ್ರತಿಯೊಬ್ಬರಿಗೂ ಎಕ್ಸ್ಪೆಕ್ಟೇಷನ್ ಭಾಳ ಫಾಸ್ಟ್ ಬಂದ್ಬಿಡುತ್ತೆ. ಫಾರ್ ಎಕ್ಸಾಂಪಲ್ ನೋಡಿ, ಈಗ ಭಾಳಷ್ಟು ಜನ ಕೋವಿಡ್ ಟೈಮಲ್ಲಿ ಶೇರ್ ಮಾರ್ಕೆಟಲ್ಲಿ ಬಂದರು.
ಹೌದು
ನಾನು ನೋಡಿ ಎಷ್ಟೊಂದು ಜನ ವರ್ಕ್ ಫ್ರಮ್ ಹೋಮ್ ಇತ್ತು, ಎಲ್ಲರೂ ಶೇರ್ ಮಾರ್ಕೆಟಲ್ಲಿ ಎಂಟರ್ ಆದರು. ಮಾರ್ಕೆಟು ಒಂದು ಫಾರ್ಟಿ ಪರ್ಸೆಂಟ್ ಡೌನ್ ಆಗಿತ್ತು, ಇಮ್ಮಿಡಿಯೇಟ್ಲಿ ಹೂಡಿಕೆ ಮಾಡಿದರು, ಒಂದು ವರ್ಷದಲ್ಲಿ ದುಡ್ಡು ಮಾಡಿದರು. ಕೆಲವರು ಡಬಲ್ ಮಾಡಿರೋದು ಇದೆ ಆ ಒಂದು ವರ್ಷದಲ್ಲಿ. ನಾನು ಹೇಳ್ತಿರೋದು ಪೋಸ್ಟ್ ಕೋವಿಡ್ ಆದಮೇಲೆ. ಬಟ್ ಏನು ಅಲ್ಲಿ ತಪ್ಪಾಗುವಂಥದ್ದಂದರೆ, ಅದೇ ಥರ ಒಂದು ಬೆಳವಣಿಗೆ ಪ್ರತಿ ವರ್ಷ ಆಗುತ್ತೆ ಅನ್ನೋದು.
ಇಲ್ಲಿ ಮಾಡುವಂಥ ತಪ್ಪುಗಳು. ಇನ್ನೂ ಕೆಲವರು ಬರ್ತಾರೆ ಶೇರ್ ಮಾರ್ಕೆಟಲ್ಲಿ. ಇವತ್ತು ನೋಡಿ, ನಿಮ್ಗೆ ಇವತ್ತು ಆಶ್ಚರ್ಯ ಆಗ್ಬೋದು, ತಾಲೂಕಾ ಮಟ್ಟದಲ್ಲಿ ಶೇರ್ ಮಾರ್ಕೆಟಲ್ಲಿ ಡಬಲ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೋಟಿಗಟ್ಟಲೆ ದುಡ್ಡು ತೆಗೆದುಕೊಂಡು ಹೋಗಿರುವಂಥ ಎಕ್ಸಾಂಪಲ್ಗಳು ಕಾಣಿಸ್ತಾ ಇದೆ. ಅಂದರೆ ಎಲ್ಲ ನನ್ನ ಅನುಭವದಲ್ಲಿ ಹೇಳೋದೇನಂತಂದರೆ, ನಮ್ಮ ಇವತ್ತು ಬ್ಯಾಂಕಿನಲ್ಲಿ ಡಿಪಾಸಿಟ್ ಇಡೋದ್ರಿಂದ ನನಗೆ ಆರು ಪರ್ಸೆಂಟ್ ಬಡ್ಡಿ ಸಿಗುತ್ತೆ. ಆರು ಪರ್ಸೆಂಟ್ ಬಡ್ಡಿ ಸಿಗೋ ಕಡೆ ನನಗೆ ಹನ್ನೆರಡು ಪರ್ಸೆಂಟ್ ಸಿಕ್ಕರೆ ನಾನು ಒಳ್ಳೆ ಲಾಭದಲ್ಲಿದ್ದೀನಿ ಅಂತ ಅಂದ್ಕೊಂಡು ರಿಯಲಿಸ್ಟಿಕ್ಕಾಗಿ ಅರ್ಥ ಮಾಡ್ಕೊಂಡ್ರೆ ಮಾತ್ರ ನಾವು ಆ ಥರ ದಾರಿ ತಪ್ಪದೇ ಇರುವಂಥ ಚಾನ್ಸಸ್ ಇದೆ. ಅದನ್ನು ಬಿಟ್ಟು ನಾವು ಇನ್ನೇನಾದರೂ ಇಲ್ಲ, ನನ್ನ ದುಡ್ಡನ್ನ ನಾನು ಫಿಫ್ಟಿ ಪರ್ಸೆಂಟು ಸಿಕ್ಸ್ಟಿ ಪರ್ಸೆಂಟೇ ಲಾಭ ಮಾಡಿಕೊಡ್ತೀನಿ ಅಂತ ಯಾರೋ ಹೇಳಿದ ತಕ್ಷಣ ನಾವೆಲ್ಲ ದುಡ್ಡು ಹಾಕಿ ಆಮೇಲೆ ಅದ್ರ ಬರೋ ಒಂದಿಷ್ಟು ಇನಿಷಿಯಲಿ ಕೊಡುವಂಥ ಲಾಭನ ತೆಗೆದುಕೊಂಡು ಹತ್ತಾರು ಜನರ ದುಡ್ಡನ್ನು ಹಾಕಿಸ್ಬಿಟ್ಟು ಈ ಥರ ಏನೋ ಒಂದು ವಿಷ ಸರ್ಕಲಲ್ಲಿ ಸಿಕ್ಕಾಕೊಂಡು ಜನ ಒದ್ದಾಡುವಂಥದ್ದಿದೆ. ಹಾಗಾಗಿ ಇದು ಒಂದು ಜಾಗ್ರತೆ, ಅಂದರೆ ಜನರಿಗೆ ಒಂದು ಅನುಭವವನ್ನು ಕೊಡ್ತಾ ಅವರು ಲಾಸ್ಟ್ ಹತ್ತು ಹನ್ನೆರಡು ವರ್ಷದಲ್ಲಿ ಹೇಗೆ ಒಂದು ಚಿಕ್ಕ ಚಿಕ್ಕ ಹಣನ ಹೇಗೆ ಹನಿ ಹನಿ ಗೂಡಿಸಿದ್ರೆ ಹಳ್ಳ ಆಗುತ್ತೆ ಅಂದ್ಕೊತೀವಿ, ಹಾಗೆ ಹಣ ಬೆಳೆಸುವಂಥ ರೀತಿನ ನಾವು ಹೇಳ್ಕೊಡ್ತಾ ಹೋದರೆ ಜನರಿಗೆ ಅದು ಅನುಭವಕ್ಕೆ ಬರುತ್ತೆ. ಇವತ್ತು ಯಾರೇ ಶ್ರೀಮಂತರಾಗಿರೋದು ನೋಡಿ, ಇವತ್ತು ನಾವು ಎಕ್ಸಾಂಪಲ್ ಹೇಳೋದಾದರೆ ಇವತ್ತು ನಮ್ಮ ಬೆಂಗಳೂರಲ್ಲಿ ಇರೋದ್ರಿಂದ ನಾವು ಇನ್ಫೋಸಿಸ್ ಎಕ್ಸಾಂಪಲ್ ತೆಗೆದುಕೊಳ್ಬೋದು. ಇನ್ಫೋಸಿಸ್ ಶುರು ಮಾಡಿದಾಗ ನೈನ್ಟೀನ್ ನೈಂಟಿ ತ್ರೀನಲ್ಲಿ ಆ ಶೇರ್ಸಲ್ಲಿ ಯಾರು ಹತ್ತು ಸಾವಿರ ರೂಪಾಯಿ ಹಾಕಿದ್ರು, ಇವತ್ತು ಅದ್ರದ್ದು ವ್ಯಾಲ್ಯೂ ಬಂದ್ಬಿಟ್ಟು ಅರವತ್ತು ಕೋಟಿ ಅಂತ ಹೇಳ್ತಾರೆ. ಹತ್ತು ಸಾವಿರ ರೂಪಾಯಿ ಬಿಕಮ್ ಸಿಕ್ಸ್ಟಿ ಕ್ರೋರ್ಸ್. ಆದರೆ ಈ ಅರವತ್ತು ಕೋಟಿ ಒಂದೇ ಸರಿ ಮೇಲೆ ಹೋಯ್ತಾ? ಇಲ್ಲ. ಈ ಹತ್ತು ಸಾವಿರ ರೂಪಾಯಿಂದ ಅರವತ್ತು ಕೋಟಿ ಹೋಗಿದೆ ಅಂದರೆ ಭಾಳಷ್ಟು ಏಳು ಬೀಳುಗಳು ಆ ಸಂಸ್ಥೆನೂ ಕಂಡಿದೆ, ಹೂಡಿಕೆದಾರ ಹಣನೂ ಕಂಡಿದೆ.
ಹಾಂ, ಖಂಡಿತ.
ಇದು ರಿಯಲಿಸ್ಟಿಕ್ ಆಗಿ ನಮ್ಮ ಹೃದಯದ ಬಡಿತನ ನೋಡ್ಬೇಕಾದ್ರೆ ಅದೊಂದು ಗ್ರಾಫ್ ತೋರಿಸುತ್ತೆ ನಾವು ಅಲ್ವಾ, ಇ ಸಿ ಜಿ ಅಂತ ಕರಿತೀವಿ. ಹಾಗೆ ನಮ್ಮ ಹೂಡಿಕೆನಲ್ಲಿ ಆ ಥರ ಅಪ್ಸ್ ಆ್ಯಂಡ್ ಡೌನ್ಸ್ ಆಗ್ತಾ ಇರುತ್ತೆ. ಬೇಕಾಗಿರೋದೇನೆಂದರೆ ಕ್ಲಾರಿಟಿ ಬೇಕು ನಮಗೆ, ಯಾವ ರೀತಿಯಲ್ಲಿ ನಮ್ಮ ಹೂಡಿಕೆಗಳಾಗಿದ್ದಾರೆ, ಎಲ್ಲಿ ಹೂಡಿಕೆ ಮಾಡಿದ್ದಾರೆ, ಇದು ಯಾವ ರೀತಿ ಇದರಲ್ಲಿ ಕೆಲವೊಂದು ಅಪ್ಸ್ ಆ್ಯಂಡ್ ಡೌನ್ಸ್ಗಳಾಗುತ್ತೆ, ಅದನ್ನು ನಾವು ಹೇಗೆ ಆ ಬರುವಂಥ ಅಪ್ಸ್ ಆ್ಯಂಡ್ ಡೌನ್ಸ್ಗಳಿಗೆ ನಾವು ಆ್ಯಕ್ಟ್ ಆ್ಯಂಡ್ ರಿಯಾಕ್ಟ್ ಮಾಡಬೇಕು ಅನ್ನೋದು ತಿಳುವಳಿಕೆ ಕೊಡೋದೇ ಈ ನಮ್ಮ ಸಂಸ್ಥೆ ಕೆಲಸ.